Hi friends, welcome back to ನಮ್ಮ ನಿಮ್ಮ ಯೂಟ್ಯೂಬ್ ಚಾನಲ್. ಇವತ್ತಿನ ವಿಡಿಯೋದಲ್ಲಿ ವಿಶೇಷತೆ ಏನು ಅಂತ ಅಂದರೆ, ಇವತ್ತು ನನ್ನ ಬರ್ತಡೇ ಇತ್ತು. ಸೊ ಅದಕ್ಕೆ ನಾವು ಹೊರಗಡೆ ಹೋಗಿದ್ವಿ. ಎಲ್ಲೋಗಿದ್ವಿ, ಹೆಂಗಿತ್ತು ಇವತ್ತಿನ ದಿನ ಅಂತ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ದಯವಿಟ್ಟು ಕೊನೆವರೆಗೂ ಈ ವಿಡಿಯೋನ ನೋಡಿ. ತಕ್ಷ, ಹಾಯ್. ಎಲ್ಲೋಗ್ತಿದ್ದೀರಾ ನೀವು? ಟ್ರಿಪ್ಪು ಯಾವ ಊರು? ಮೈಸೂರು. ಇಷ್ಟ ಆಯ್ತಾ ನಿಮಗೆ? ಖುಷಿನಾ? ಖುಷಿನಾ? ಮನೇಲೇ ಇದ್ದು ಬೇಜಾರಾಗಿದ್ದ? ನಾವೆಲ್ಲ ಹೋಗ್ತಿದ್ದೀವಿ?
ಮೈಸೂರು.
ಮೈಸೂರು. ಸರ್, ನೀವೆಲ್ಲ ಹೋಗ್ತಾ ಇದ್ದೀರಾ?
ಮೇಡಮ್, ನಾವು ಮೈಸೂರಿಗೆ ಹೋಗ್ತಾ ಇದ್ದೀವಿ ತಕ್ಷಣ ಕರ್ಕೊಂಡು.
ಹೌದಾ?
ಹೌದು.
ನಮ್ಮನ್ನು ಡ್ರಾಪ್ ಮಾಡ್ತೀರಾ?
ಹ್ಞೂ, ಆಯ್ತು, ಮಾಡ್ತೀವಿ. ತಕ್ಷಣ ಫೇವ್ರೆಟ್ ಪ್ಲೇಸ್ ಮೈಸೂರು, ಅದಕ್ಕೆ ಹೋಗ್ತಾ ಇದ್ದೀವಿ.
ಹೌದಾ ಸರ್? ಸರ್, ಇಲ್ಲಿ ನೋಡಿ, ತಿಂಡಿ ಏನು ತಿಂದ್ರಿ? ಏನೂ ಇಲ್ಲ ಅಲ್ವಾ ಇನ್ನು? ಅಲ್ಲಿ ಮೈಸೂರಲ್ಲಿ ನಿನ್ನ ಜೊತೆ ನಿನ್ನ ಫ್ಯಾನ್ಸ್ಗಳೆಲ್ಲ ಸಿಗ್ತಾರೆ, ಮಾತಾಡಿಸ್ತೀಯಾ? ಏನಂತ ಮಾತಾಡಿಸ್ತೀಯಾ? ಹಾಂ, ಏನು ಮಾತಾಡಿಸ್ತೀಯ ಹೇಳು.
ಚೆನ್ನಾಗಿದ್ದೀರಾ ಅಂತ ಮಾತಾಡ್ಸ್ತೀನಿ.
ಗುಡ್. ಈಗ ನಮ್ಮ ಮನೆ ದೇವರಿದು ಹೆಣ್ದೇವರು ಹಳೆ ಊರಮ್ಮ. ಈ ಕಡೆ ಹೋಗ್ತಾ ಇದ್ದೀವಿ ಈಗ. ಶ್ರೀ ಹಳೆ ಊರಮ್ಮ ದೇವಿ, ಆ ದೇವಸ್ಥಾನಕ್ಕೆ ಹೋಗೋ ರೋಡ್ ಇದು. ತುಂಬ ಜನಕ್ಕೆ ಗೊತ್ತಿರೋವಂಥ ದೇವಸ್ಥಾನ, ಫುಲ್ಲು ಫೇಮಸ್ ದೇವಸ್ಥಾನ ಇದು. ನೋಡಿ, ತುಂಬ ಹತ್ರ ಇದೆ ರೋಡಿಂದ. ಇಲ್ಲಿ ಒಳಗಡೆ ಏನು ಜಾಸ್ತಿ ದೂರ ಬರೋಂಗಿಲ್ಲ. ಹುಲಿಯೂರಮ್ಮ ದೇವಸ್ಥಾನ ಅಂತ, ಹಳೆ ಊರಮ್ಮ ಅಂತಲೂ ಕರೀತಾರೆ ಈ ದೇವ್ರನ್ನ. ತುಂಬ ಪವರ್ಫುಲ್ಲು, ತುಂಬ ಶಕ್ತಿವಂತೆ ದೇವರು ಇದು. ನಾವು ಏನೇ ಅಂದ್ಕೊಂಡ್ರು ಅದು ನೆರವೇರೇ ನೆರವೇರುತ್ತೆ. ಅಷ್ಟು ಪವರ್ಫುಲ್ ದೇವರಿದು. ಆ ದೇವ್ರನ್ನ ನೋಡೋಕ್ಕೆ ಒಂಥರ ತುಂಬ ಖುಷಿ ಆಗುತ್ತೆ. ಅಷ್ಟು ಚೆನ್ನಾಗಿದೆ ಆ ದೇವರು, ಅಷ್ಟು ಚೆನ್ನಾಗಿ ಅಲಂಕಾರ ಮಾಡ್ತಾರೆ. ಅದ್ರ ಕಣ್ಣು ನೋಡ್ತಾ ಇದ್ದರೆ ನೋಡೋಕ್ಕೆ ಆಗಲ್ಲ, ಒಂದು ಸೆಕೆಂಡ್ ಸಹ ನೋಡೋಕ್ಕಾಗಲ್ಲ. ಆ ಥರ ಶಕ್ತಿ ದೇವ್ರದ್ದು ಅದಕ್ಕೆ ಆ ಥರ ಇದೆ.
ಎಷ್ಟು ಜನ ಈ ದೇವಸ್ಥಾನಕ್ಕೆ ಬಂದಿದ್ದೀರಾ ಅಂತ ಕಮೆಂಟ್ ಮಾಡಿ.
ಲಾಸ್ಟಲ್ಲಿ ಒಂದು ಫೋಟೋ ತೊಗೊಂಡ್ವಿ. ಮತ್ತು ತಕ್ಷಣ ಫ್ಯಾನ್ಸ್ಗಳು ಸಿಕ್ಕಿದ್ರಲ್ಲಿ ತುಂಬ ಜನ ತಕ್ಷಣ ಎತ್ಕೊಂಡು ಫೋಟೋಸ್ಗಳು ತೆಗೆಸ್ಕೊಂಡ್ರು. ಅದನ್ನು ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ನನಗೆ ಎಲ್ಲ ಕಡೆ ಫೋನ್ ತೆಗಿಯೋಕೆ ಒಂಥರ ಮುಜುಗರ ಅಂತ ಅನ್ನಿಸ್ತಿರುತ್ತೆ. ಸೊ ಅದಕ್ಕೋಸ್ಕರ ವಿಡಿಯೋ ಮಾಡೋಕ್ಕಾಗಲಿಲ್ಲ.
ನಿನ್ ಫ್ಯಾನ್ ಸಿಕ್ಕಿದ್ರಲ್ಲ, ನಿಂಗೆ ಏನ್ ಅನ್ನಿಸ್ತು?
ಎಲ್ಲರೂ ತುಂಬ ಪ್ರೀತಿಯಿಂದ ಮಾತಾಡಿಸ್ತಾರೆ, ತುಂಬ ಖುಷಿಯಾಗುತ್ತೆ.
ಖುಷಿ ಆಯ್ತಾ?
ಅದು ಅಷ್ಟೊಂದು ಜನದ ಮಧ್ಯೆ ಬಂದು ಇದು ತಕ್ಷ ಅಂತಲೇ ಕಂಡಿಡಿದು ಮಾತಾಡಿಸ್ತಾರಲ್ಲ, ಇದಕ್ಕೆ ಈ ದೇವರನ್ನ ಬೆಲೆ
ನಿನ್ ಫ್ಯಾನ್ಸ್ ಸಿಕ್ಕಿದ್ರಲ್ಲ, ಅವರೆಲ್ಲ ನೀನ್ ಎತ್ಕೊಂಡು ಪ್ರೀತಿ ಮಾಡಿದ್ರಲ್ವಾ, ನಿಂಗೇನ್ ಅನ್ನಿಸ್ತು?
ಖುಷಿ ಆಯ್ತು.
ಕಟ್ಟೋದಕ್ಕೆ ಆಗಲ್ಲ. ಈ ಥರ ಒಂದು ಆಸ್ತಿ ನಮಗೆ ಸಿಗುತ್ತೆ ಅಂತ ನಾವು ಯಾವತ್ತೂ ನಮ್ಮ ಕನಸಲ್ಲೂ ಸಹ ಅಂದ್ಕೊಂಡಿರಲಿಲ್ಲ.
ಖುಷಿ ಆಯ್ತಾ? ನೆಕ್ಸ್ಟ್ ಎಲ್ಲಿಗೆ ಹೋಗೋಣ?
ಅಂಥ ಆಸ್ತಿ ನಮ್ಗೆ ಇವಾಗ ಸಿಕ್ಕಿರೋದು ತುಂಬ ಖುಷಿ ಆಗುತ್ತೆ ನಮಗೆ.
ಈ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದು ನಿನಗೇನ್ ಅನ್ನಿಸ್ತು ಸರ್?
ಇದು ನಮ್ಮ ಮನೆ ದೇವರು, ಶಕ್ತಿ ದೇವತೆ.
ಹ್ಮ್ ಹ್ಮ್
ನಮ್ಗೆ ಮನ್ಸಿಗೆ ತುಂಬ ಖುಷಿ ಆಯಿತು.
ಹ್ಮ್ ಹ್ಮ್
ದೇವ್ರ ದರ್ಶನ ಚೆನ್ನಾಗಾಯ್ತು. ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಂಡೆ.
ಹ್ಮ್
ಎಸ್ಪೆಷಲಿ ತಕ್ಷಣ್ಗೆ ಅವನಿಗೆ ದೇವರು ಆರೋಗ್ಯ ಆಯಸ್ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂಡೆ.
ಹ್ಮ್ ಖುಷಿ ಆಯ್ತಾ?
ಹಾಂ, ಖುಷಿ ಆಯ್ತು.
ಇವಾಗ ಹೊರಗಡೆ ಹೋಗ್ತಾ ಇರೋದು?
ಇವತ್ತು ನಮ್ಮ ಅಮ್ಮನ ಬರ್ತಡೇ, ಅದಕ್ಕೆ.
ಖುಷಿ ಆಗ್ತಿದ್ಯಾ ನಿನಗೆ? ಸ್ಕೂಲ್ಗೆ ಹೋಗಿಲ್ಲ ಇವತ್ತು?
ಇವತ್ತು ಸ್ಕೂಲ್ ರಜಾ.
ಹೌದಾ? ತಕ್ಷಣ ಫ್ಯಾನ್ಸ್ಗಳೆಲ್ಲ ಸಿಗ್ತಾರೆ, ಅವನ್ಗೆ ಎಲ್ಲ ತುಂಬಾ ಇಷ್ಟಪಟ್ಟು ಎತ್ಕೊಂಡು ಫೋಟೋಸ್ಗಳೆಲ್ಲ ತೆಗೆಸ್ಕೋತಾರೆ. ನಿಮ್ಗೇನಂತ ಅನಿಸ್ತೆ ಅದೆಲ್ಲ ನೋಡ್ತಾ ಇದ್ರೆ?
ನನ್ಗ ನನ್ನ ಮಗ ಈ ವಯಸ್ಸಿಗೆ ಸೆಲೆಬ್ರಿಟಿ ರೇಂಜ್ಗೆ ಆಗಿದ್ದಾನಲ್ಲ ಅನ್ನೋ ಒಂದು ಖುಷಿ ಐತೆ.
ಹಾ, ನಿಮ್ಗೇನೆ. ಹ್ಮ್
ಇದೇ ರೀತಿ ಪ್ರೋತ್ಸಾಹ ಅವನಿಗೆ ಎಲ್ಲ ಜನಗಳಿಂದನೂ ಅವನಿಗೆ ಸಿಗಬೇಕು, ಅವನು ಎಲ್ಲರ ಆಶೀರ್ವಾದನೂ ಅವ್ನಿಗೆ ಇರಬೇಕು ಅನ್ನೋದು ನನ್ನ ಆಸೆ.
ಹ್ಮ್
ಕಾಸು ಮಾಡೋದೆಲ್ಲ ದೊಡ್ಡದಲ್ಲ, ಅವನಿಗೆ ಜನಗಳ ಪ್ರೀತಿ, ಆಮೇಲೆ ಜನಗಳು ಯಾವ ಥರ ಅವನ್ನ ಪ್ರೀತಿ ಮಾಡ್ತಾರೆ ಅನ್ನೋದು ಅವನಿಗೂ ಗೊತ್ತಾಗಬೇಕು. ನನಗೋಸ್ಕರ ಇಷ್ಟು ಜನ ನನ್ನ ವಿಡಿಯೋ, ನನ್ನೊಂದು ಕಂಟೆಂಟ್ಗೆ, ನನ್ನ ಒಂದು ಪ್ರೀತಿಗೆ ಕಾಯ್ತಿದ್ದಾರೆ ಅನ್ನೋದು ಅವನು ತಿಳ್ಕೊಬೇಕು. ಅವ್ನಿಗೆಲ್ಲದನ್ನು ಪರಿಚಯ ಮಾಡಿಸ್ಕೋಬೇಕು ಅನ್ನೋದೇ ನನ್ನ ಆಸೆ.
ಹ್ಮ್ ದುಡ್ಡು ಇಂಪಾರ್ಟೆಂಟ್ ಆಗಲ್ಲ.
ದುಡ್ಡು ಇಂಪಾರ್ಟೆಂಟ್ ಆಗಲ್ಲ, ಮೇನ್ ಪ್ರೀತಿ, ಎಲ್ಲಾರ ಪ್ರೀತಿನೂ ಅವ್ನು ಗಳಿಸ್ಬೇಕು.
ಯಾಕಂದ್ರೆ ಈಗ ಎಷ್ಟೋ ಜನ ದುಡ್ಡಿರೋರು ಎಲ್ರೂ ರೆಕಗ್ನೈಸ್ ಆಗ್ಬಿಡ್ತಾರ. ದುಡ್ಡಿದೆ ಅಂದ ತಕ್ಷಣ ಏ ಅವ್ರ ಹತ್ರ ದುಡ್ಡಿದೆ ಅಂತ ಯಾರು ಪ್ರಚಾರ ಆಗಲ್ಲ. ನಮ್ಮ ಹತ್ರ ಈಗ ಯಾವ ದುಡ್ಡಿಲ್ಲ ಅಂದ್ರೂ ನನ್ನ ಮಗನಿಂದ ನಾವು ಇವತ್ತು ಹೆಸರು ಆಗಿದೆ. ಎಲ್ಲೋದ್ರು ನಮ್ಮನ್ನ ಮಾತಾಡಿಸ್ತಾರೆ. ಎಷ್ಟು ಅಲ್ಲಿ ಎಲ್ಲ ಮಕ್ಳು ಇರ್ಬೇಕಾದ್ರು ಬಂದು ನಮ್ಮ ಮಗುನೇ ಒಂದು ರೆಕಗ್ನೈಸ್ ಮಾಡಿ ಎತ್ಕೊಂಡು ಫೋಟೋ ತೆಗೆಸ್ಕೊಳ್ಳೋದಾಗಿರ್ಬೋದು, ಅವನ್ನ ಮಾತಾಡ್ಸೋದಾಗಿರ್ಬೋದು, ನಮ್ಗೆ ತುಂಬಾ ಖುಷಿ ಆಗುತ್ತೆ. ಅದು ಎಲ್ಲಿ ಎಷ್ಟೇ ಕೋಟಿ ಕೊಟ್ಟರು ಸಿಗಲ್ಲ.
ನನಗೊಂದು ಆಸೆ ಇತ್ತು, ಜನ ಎಲ್ಲರ ಪ್ರೀತಿನೂ ಸಂಪಾದನೆ ಮಾಡಬೇಕು ಅಂತ. ಬಟ್ ಅದು ನಮ್ಮ ಕೈಯಿಂದ ಆಗಲಿಲ್ಲ. ಬಟ್ ನನ್ನ ಮಗುವಿಂದ ಇವತ್ತು ನಮಗೆಲ್ಲರೂ ಪ್ರೀತಿ ಸಿಗ್ತಾ ಇದೆ. ಜನ ಇವತ್ತು ಗೊತ್ತಿರೋರೇ ರೋಡಲ್ಲಿ ಹೋಗ್ಬೇಕಾದ್ರೆ ಮಾತಾಡ್ಸೋದು ಕಷ್ಟ, ಗೊತ್ತಿದ್ದರೂ ನೋಡಿದ್ರು ನೋಡ್ದೋರೇ ಥರ ಹೋಗ್ತಾರೆ. ಆದರೆ ಇವತ್ತು ಯಾರೋ ಗೊತ್ತಿಲ್ದಲೇ ಇರೋರು ನಮ್ಮನ್ನ ಸಿಕ್ಕಿ ಮಾತಾಡಿಸಿ ಹೆಂಗಿದ್ದೀರಾ ಅಂತೆಲ್ಲ ನಮ್ಮನ್ನು ವಿಚಾರಿಸ್ಕೊಂಡು ನನ್ನ ಮಗುನ ಎತ್ಕೊಂಡು ಪ್ರೀತಿ ಮಾಡ್ತಾರೆ.
ರಾತ್ರಿ ಲೇಟ್ ಆದ್ರೆ.
ಎಲ್ಲ ನಮ್ಮನ್ನು ನಮ್ಮನೆಗೆ ಬನ್ನಿ ಒಂದು ದಿವಸ ಅಂತ ಕರೀತಾರೆ, ನಮ್ಮೂರಿಗೆ ಬನ್ನಿ ಅಂತ ಕರೀತಾರೆ. ನಿಜ ಅದೆಷ್ಟು ಖುಷಿ ಕೊಡುತ್ತೆ ಅಂದರೆ ಅದನ್ನು ನಾನು ನಿಜ ತುಂಬ ಎಂಜಾಯ್ ಮಾಡಿದೆ ಇವತ್ತು. ಎಲ್ಲರೂ ಹೊರ್ಗಡೆ ಹೋಗ್ಬೇಕಾದ್ರು ಅಷ್ಟೇ, ಅವರೆಲ್ಲ ನಮ್ಮವರು, ಅಯ್ಯೋ ನಮಗೆ ಗೊತ್ತಿರೋರೇನೋ, ಏ ನಮ್ಮ ಫ್ಯಾಮಿಲಿಯವರೇನೋ ಇವರು ಅಂತ ಅನ್ನೋ ಥರ ಫೀಲ್ ಬರುತ್ತೆ. ಎಲ್ಲಿ ಹೋದರೂ ಅಷ್ಟೇನೆ ಎಲ್ಲರೂ ಮಾತಾಡಿಸ್ತಾರೆ, ತುಂಬ ಖುಷಿಯಾಗುತ್ತೆ ನಮಗೆ.
ಪ್ರೀತಿನ ನಿಜವಾಗ್ಲೂ ನಾನು ತುಂಬ ಇಷ್ಟಪಡ್ತೀನಿ. ಎಲ್ರಿಗೂ ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಈ ಪ್ರೀತಿ ಸದಾಕಾಲ ನಮ್ಮ ಮೇಲೆ ಹೀಗೆ ಇರಬೇಕು, ತಕ್ಷಣ ಹೀಗೆ ನೀವು ಪ್ರೋತ್ಸಾಹ ಮಾಡಬೇಕು ಅಂತ ಕೇಳ್ಕೊತೀನಿ. ಈಗ ಹೊಟ್ಟೆ ಹಸಿತಾ ಇತ್ತು. ಸೊ ಇವನು ಈ ಹೋಟೆಲ್ ಅವರು ತಕ್ಷಣ ಫ್ಯಾನ್ ಅಂತೆ. ಸೊ ಅವನಿಗೆ ಅಂತೇಳಿ ನಲ್ಲಿ ಮೂಳೆ ಹಾಕ್ಕೊಟ್ರು. ನೋಡಿ, 2 ನಲ್ಲಿ ಮೂಳೆ ಕೊಟ್ಟಿದ್ದಾರೆ. ನಾನು ಅವನಿಗೆ ಇಡ್ಲಿ ಮತ್ತು ಅದು ನಲ್ಲಿ ಮೂಳೆನ ತಿನ್ನಿಸ್ದೆ. ನಾವು ಚಿಕನ್ ಬಿರಿಯಾನಿ ತಿಂದ್ವಿ. ಚೆನ್ನಾಗಿತ್ತು ಊಟ, ತುಂಬ ಸೂಪರಾಗಿತ್ತು. ನಾವು ಹೊರಗಡೆ ಬರೋದೇ ಅಪರೂಪ, ತುಂಬ ರೇರು. ನಾವು ಎಷ್ಟೋ ವರ್ಷನೇ ಆಗಿತ್ತು ನಾವು ಹೊರಗಡೆ ಬಂದು. ನಾನು ಜಾಸ್ತಿ ಎಲ್ಲೂ ಹೊರಗಡೆ ಹೋಗೋದಕ್ಕೆ ಇಷ್ಟಪಡಲ್ಲ, ಬಟ್ ತಕ್ಷಣಗೋಸ್ಕರ ಅವನು ಎಲ್ಲೂ ಹೊರಗಡೆ ಹೋಗಲ್ಲ ಪಾಪ.
ಒಂದ್ಸಲ ಆಡ್ದೆ ಅಲ್ವಾ, ಪದೇ ಪದೇ ಹಂಗೆ ಹೊಡಿತಾರ ಗಂಟೆ ಗ್ಲಾಸ್ ಹೊಡೆದೋದ್ರೆ.
ಅದಕ್ಕೋಸ್ಕರ ಅವನಿಗೋಸ್ಕರ ಅಂತ ಹೊರಗಡೆ ಕರ್ಕೊಂಡು ಬಂದ್ವಿ.
ಬಿಡು ಮಗ್ನೆ. ಅಯ್ಯೋ, ನಿಮ್ಮಪ್ಪ ಒಳ್ಳೆ ಹಂಗಾಡ್ತೈತೆ. ನಾವು ಹೊಸದು BMW ತಗೊಳ್ಳೋಣ ಬಿಡು ಮಗ್ನೆ, ಆಯ್ತಾ?
ಆಯ್ತು. ಅದಕ್ಕಿಂತ ಮುಂಚೆ ಇನ್ನೋವಾ ತಗೊಳ್ಳೋಣ.
BMW ಬೇಡವಾ?
ಇನೋವಾ ತಗೊಳ್ಳೋಣ.
ಕಂಪ್ನಿಯವನೇನ ಕೇಳಿಸ್ಕೊಂಬಿಟ್ರೆ BMW ಗಿಂತ ಹಂಗಾರೆ ಟೊಯೋಟಾ ಗಾಡಿನೇ ದೊಡ್ಡದ ಅನ್ಕೊಂಬಿಡ್ಬೇಕಣ್ಣ ಪಾಪ ಲೈ.
ಅದೇ ಕಾಸ್ಟ್ಲಿನಾ? ನಿಂಗೆ ಇನೋವಾ ಕಾರ್ ಇಷ್ಟ?
ಅವನ ಲೆಕ್ಕದಲ್ಲಿ.
ಇಲ್ಲಿ ಇವಾಗ ಇಲ್ಲಿ ಸಿಂಬಲ್ ಐತಲ್ಲ ಇದು, ಅದು ಯಾವ್ದು, ಯಾವ ಕಂಪ್ನಿ?
ಟೊಯೋಟಾ.
ಓ ಸೂಪರ್.
ಹೌದು, ಊಟದಂತೆಲ್ಲ ಎಲ್ಲ ಈಗ ನೆಕ್ಸ್ಟ್ ಇಲ್ಲೊಂದು ಮೈಸೂರು ಪಾಕ್ ಅಲ್ಲಿ ಮತ್ತೆ ತಿನ್ಬೇಕು ಅಂದಾಗ ಬರ್ತೀವಾ?
ಮತ್ತೆ ಇಲ್ಲಿಗೆ ಬರೋಕ್ಕಾಗುತ್ತ ದೇವಸ್ಥಾನಕ್ಕೆ? ಯಾಕೆ ಪಾಪ? ಏನ್ ಮಕ ಈ ತರ ಆಗೈತ್ ಮಗಿಂದು? ಏನ್ ಹೇಳಿದ್ ಮೈಸೂರಲ್ಲಿ?
ಅಡ್ರೆಸ್ ಮಿಸ್ ಆದ್ರೂ ಬೇಜಾರಾಗಲ್ಲ.
ಹಾ, ಯಾಕೆ?
ದೊಡ್ಡ ದೊಡ್ಡ ರೋಡ್ಗಳು ಇರ್ತವೆ, ತಿರ್ಗಿಸ್ಕೊಂಡು ಅಡ್ರೆಸ್ ಟ್ರೇಸ್ ಔಟ್ ಮಾಡ್ಕೊಂಡು ಹೊಂಟೋಗ್ಬೋದು.
ಹಂಗಾರೆ ಈಗ ಅಡ್ರೆಸ್ ಮಿಸ್ ಮಾಡಿದ್ಯಾ ಅಂತ ಅರ್ಥ.
ಇಲ್ಲ ಇಲ್ಲ, ಕರೆಕ್ಟಾಗಿ ಹೋಯ್ತಾ ಇದ್ದೀನಿ. ಯಾವ ಅಡ್ರೆಸ್ ಮಿಸ್
ಮುಂಚೆನೆ ಹೇಳ್ತಾ ಇದೆಯಾ ಡೈಲಾಗು ಅಂದ್ರೆ ಮಿಸ್ ಮಾಡಿದ್ಯಾ ಅಂತ.
ಕೆಂಪು ಕಲರ್.
ಫೈನಲಿ ಮೈಸೂರು ರೀಚ್ ಆದ್ವಿ ನಾವು. ಇಲ್ಲಿ ನಾವೊಬ್ಬರು ಗೆಸ್ಟ್ಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ಯಾರು ಅಂತ ನಿಮಗೆ ಗೊತ್ತಾಗ್ಬೋದು, ನೋಡಿ ಯಾರಿರ್ಬೋದು ಅಂತ. ಅವ್ರಿಗೆ ವೆಯ್ಟ್ ಮಾಡ್ತಾ ಇದ್ದೀವಿ ಇಲ್ಲಿ. ತಕ್ಷಣ ಕಂಟ್ರೋಲ್ ಮಾಡೋದು ತುಂಬ ಕಷ್ಟ ಇದೆ ಹೊರಗಡೆ ಕರ್ಕೊಂಬಂದಾಗ. ಹೆಂಗೆ ಆಡ್ತಾ ಇದ್ದಾನೆ ನೋಡಿ ಅವನು. ನೋಡಿ, ಇವ್ರಿಗೆ ನಾವು ವೆಯ್ಟ್ ಮಾಡ್ತಾ ಇದ್ದಿದ್ದು. ಇವ್ರದ್ದು ಮೈಸೂರೇನೇ. ನೋಡೋಣ ಯಾರು ಇವರು ಅಂತ ಹೇಳ್ಬಿಟ್ಟು ನಾವು ಮೀಟ್ ಮಾಡಿರೋ ಅಂಥವ್ರು ಕಮೆಂಟ್ ಮಾಡಿ. ಎಲ್ರಿಗೂ ಗೊತ್ತಿರುತ್ತೆ ಅಂತ ಆಲ್ಮೋಸ್ಟ್ ಅನ್ಕೋತೀನಿ ನಾನು. ನೋಡಿ, ಇವರೇ ಆ ಗೆಸ್ಟು, ಪುಟಾಣಿ ಗೆಸ್ಟ್ ಇವರು. ಇವರು ನಾವು ಎಲ್ಲ ಒಟ್ಟಿಗೆ ಝೂ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಈ ಪುಟಾಣಿ ಗೆಸ್ಟ್ ಯಾರು ಅಂದರೆ ಅದೇ, ಏನು ಮಾಡ್ತಿದ್ಯಾ ತೋತು, ತೋತೆ ತೋತು, ಅವರೇ ಇವರು.
ಈಗ ನಾವೆಲ್ಲ ಝೂಗೆ ಹೋಗ್ತಾ ಇದ್ದೀವಿ. ಇದು ಎಂಟ್ರೆನ್ಸ್ ಈ ಕಡೆ ಮಾಡಿದ್ದಾರೆ ಇವಾಗ, ಮುಂಚೆ ಆ ಕಡೆ ಇತ್ತು. ನಾವು ಹೈಸ್ಕೂಲಲ್ಲಿ ಓದುವಾಗ ಬಂದಿದ್ದು ಪ್ಲೇಸ್ ಅದು. ಈಗ ಎಲ್ಲ ಫುಲ್ ಚೇಂಜ್ ಆಗೋಗಿದೆ ನೋಡಿ. ಇವರಿಬ್ಬರು ಕುಚ್ಚುಕುಗಳು ಹೆಂಗೆ ಫ್ರೆಂಡ್ ಆಗಿಬಿಟ್ಟಿದ್ದಾರೆ ಅಂತ. ಇವರಿಬ್ಬರು ಸೇಮ್ ಏಜು, ಅಂದರೆ ನಮ್ಮ thaksha June, ಅವಳು ಜುಲೈ, ಒಂದೊಂದು ತಿಂಗಳು ಡಿಫ್ರೆಂಟ್ ಇದೆ ಅಷ್ಟೇನೆ. ಝೂಗೆ ಎಂಟ್ರಿ ಕೊಟ್ಟಿದ್ದೀವಿ ಇವಾಗ. ನಡ್ಕೊಂಡೇ ಹೋಗೋಣ, ಎಲ್ಲ ನೋಡ್ಕೊಂಡು ಎಂಜಾಯ್ ಮಾಡಿಕೊಂಡು ಅಂದ್ಬಿಟ್ಟು ಬಂದ್ವಿ.
ಬಾ ಮನೆಗೆ ತಗೊಂಬಿಡಣ ಇವಾ.
ಏನು ಹೇಳೋದು?
ಹೇಳು.
ಏನದು?
ಬರ್ಡ್ಸು.
ಯಾವ ಬರ್ಡ್ಸದು? ಗಿಣಿ. ಏನು ಹೇಳು?
ಗಿಣಿ.
ಶಮಿಕಾ, ಏನದು?
ಗಿಳಿ.
ಹಾಂ,
ಇವನ್ನ.
ಅಲ್ಲೋಡೋಗು. ಹಾಯ್.
ಚೆನ್ನಾಗೈತಲ್ಲ ನಿಮ್ ಫೋಟೋ, ಕರೆಕ್ಟಾಗಿ ನಿಂತೈತದು.
ಹಾಂ ಶಮಿಕಾ, ಯಾರನ್ನು ನೋಡ್ತೈತೆ?
ಇವ್ರು ಖುಷಿ ಆದ್ರೆ ಸಾಕೀಗ.
ಆಯ್ತಾರೆ ನಮ್ಗೇನು ಒಂದ್ಸಲ
ಯಾರನ್ನು ನೋಡ್ತೈತೆ? ತೋರ್ಸು, ಯಾರನ್ನು ನೋಡ್ತೈತೆ ಪಾಪ?
ಒಂಟೆ ಹೋಯ್ತದು.
ನೀನು ನೋಡ್ತೈತಾ?
ಒಂದು
ಇಲ್ಲಿರೋದು thaksha ಏನಿರೋದು? ಹಾಂ,
ಕಾಗೆ.
thaksha ಇಲ್ಲಿರೋ ಬರ್ಡ್ಸ್ನ ನೋಡಿ ಕಾಗೆ ಕಾಗೆ ಅಂತ ಕೂಕೋತಿದ್ದ. ಅಲ್ಲಿರೋರೆಲ್ಲ ಫುಲ್ ನಗ್ತಿದ್ರು ಅವ್ನು ಮಾತಾಡೋದನ್ನ ನೋಡಿ.
ಬಂದ್ರೆ ಪರವಾಗಿಲ್ಲ ಹತ್ರಕ್ಕೆ. ಬಾಡಿಗಾರ್ಡ್
ಹಾಯ್ ಅನ್ನು.
ಅಯ್ಯ ಮಚ್ಚ,
ಇನ್ನು ಆನೆ ಐತಲ್ಲ, ಆಗ ಇನ್ನ ಖುಷಿ ಆಗುತ್ತೆ.
ಯಾಕೆ ಯೋಚ್ನೆ ಮಾಡ್ತಾ ಇದ್ಯಾ?
ಹಾಂ
ಯಾಕೆ ಯೋಚ್ನೆ ಮಾಡ್ತಾ ಇದ್ಯಾ ಮಚ್ಚ?
ಯಾಕೆ ಯೋಚನೆ ಮಾಡ್ತಾ ಇದೀಯ ಮಚ್ಚ?
ಹಾಂ, ಹೇಳು ಕೇಳು.
ಯಾಕೆ ಯಾಕೆ ಬೇಜಾರಾಗಿ ಕುತ್ಕೊಂಡಿದ್ಯಾ ಮಜ್ಜ? ನಾನು ನಿನ್ ಥರನೇ ಕೂತಿಲ್ವಾ ಇಲ್ಲಿ ಮೇಲ್ಗಡೆ ಮರದ ಮೇಲೆ?
ಅಂತ ಬರಲ್ಲ.
ಅಲ್ಲಲ್ಲ.
ಗೇಟಿಂದ ಆ ಕಡೆ ಇರೋರು ನಾವು ಬಂದಿಲ್ಲಿದ್ದೀವಿ ಅನ್ಕೊಂಡಿದ್ವಿ. ಹಂಗೇನು ಈಗ ನೋಡಿ, ನಾವು ಈಗ ಪಂಜರ ಅಲ್ವಾ, ಇದ್ರೊಳಗಿದ್ದೀವಲ್ವಾ, ಅದು ಅನ್ಕೋತದೆ. ಹೂ ಬೇರೆ ಮಕ್ಕಳು ಎಲ್ಲ ಪಂಜರದಲ್ಲಿ ನೋಡ್ತಾವ್ರ ನಾವು.
ನೀವೇ ಮಾಡ್ತೀರಾ? ಕಳ್ಸ್ಬಿಡಿ ಇದೊಂದು ವಿಡಿಯೋ.
ಇರಿ ಇರಿ.
ಈಗ ಗೊತ್ತವ್ರೆ ಚೆನ್ನಾಗಿ ಕೈ ಹಿಡ್ಕೊಂಡು.
ಎಲ್ಲ ಅವರೇ ಡೊನೇಟ್ ಮಾಡಿರೋ.
ಇಲ್ಲಿ ಇಲ್ಲಿ ನಿಧಾನ.
ಏ
ಅಲ್ಲಿ ಬನ್ನಿ, ಅಲ್ಲಿ ನಿಂತವ್ರಾ?
ಹತ್ತು ಹೆಂಗೆ?
ಬನ್ನಿ ಹೋಗೋಣ, ಟೈಮ್ ಆಗುತ್ತೆ.
ನೀನು
ಶಮಿಕಾ ಯಾವುದು?
ಶಮಿಕಾ ಇದು.
ಹಾಂ, ನೀನು?
ಇದು ಶಮಿಕಾ, ಇದು ನಾನು, ಇದು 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 ಶಮಿಕಾ, ಇದು ಎಲ್ಲವೂ ಶಮಿಕಾ ಶಮಿಕಾ.
ಅಯ್ಯೋ,
ಇದು ನಿಮ್ಮ ಪಾಪ.
ಈಗ ಹಾವು ನೋಡೋಣ ಅಂತ ಬಂದ್ವಿ. ಅಪ್ಪ, ಇವು ಹಾವು ನೋಡ್ತಿದ್ರೆ ಮೈ ಜುಮ್ ಅನ್ಸೋದು. ಅದು ಗ್ಲಾಸ್ ಒಳಗಡೆ ಇದ್ರೂ ಅದು ನೋಡ್ತಾಯಿದ್ರೆ ನಿಜ ಹೆಂಗಾಗುತ್ತೆ ಅಂದರೆ, ಈ ಹಸ್ರು ಹಾವು ನೋಡಿ ಒಳ್ಳೆ ಗಿಡ ನಿಂತ್ಕೊಂಡಂಗೆ ನಿಂತ್ಕೊಂಡಿತ್ತು. ನಾನು ಅಲ್ಲೆಲ್ಲ ಹುಡುಕ್ತಿದ್ದೀನಿ, ಇಲ್ಲಿ ಯಾವ ಹಾವಿದೆ, ಇಲ್ಲಿ ಯಾವ ಹಾವಿದೆ ಅಂತ. ತಕ್ಷಣ ನೋಡಿದ್ರೆ ಇದು ಗ್ಲಾಸ್ ಹತ್ರ ಬಂದು ನಿಂತ್ಕೊಂಬಿಟ್ಟೈತೆ. ಸಡನ್ನಾಗಿ ನೋಡಿ ಫುಲ್ ಶಾಕ್ ಆಗೋಯ್ತು. ನೋಡಿ ಒಳ್ಳೆ ಹೆಂಗೆ ನಿಂತಿದೆ, ಈ ಗೊತ್ತೇ ಆಗಲ್ಲ ಅದು ಹಾವು ಅಂತ. ಅಮ್ಮ, ಇದಂತೂ ಎಷ್ಟು ನಿಧಾನಕ್ಕೆ ಮೂವ್ ಆಗ್ತಿತ್ತು ಅಂದರೆ, ಯಪ್ಪ ದೇವರೇ. ನೋಡಿ ಅದ್ರ ನಾಲ್ಗೆ, ಅಪ್ಪ ನೋಡಿದ್ರೆ ಭಯ ಆಗ್ತಿತ್ತು. ತಕ್ಷ ಅಂತೂ ಒಂದು ಎಕ್ಸ್ಪ್ರೆಷನ್ ನೋಡಬೇಕಿತ್ತು ಈ ಹಾವುಗಳನ್ನ ನೋಡುವಾಗ. ಹಂಗೆ ಮುಖ ಮಾಡ್ಕೊಂಡು ನೋಡ್ತಾನೇ ಇದ್ದ ಹಾವುಗಳನ್ನ. ನೋಡಿ ಹಿಂಗೆ ನೋಡ್ತಾ ಇದ್ದಾನೆ.
ಮತ್ತೆ ಅಮ್ಮ ನಿಜವಾಗ್ಲೂ ಬದುಕೈತಾ?
ಇವನ್ ಕ್ವಶನ್ ನೋಡಿ, ಥರ ಥರ ಹಾವು ನೋಡ್ಬಿಟ್ಟು ಬದುಕೈತಾ ಅಂತ ಕೇಳ್ತಾವನೆ. ಇದು ನೋಡಿ ಅಪ್ಪ, ಎಷ್ಟು ಅಗಲ ಬಾಯಿ ತೆಗೀತು ಅಂದರೆ ನಿಜ. ಶಪ್ಪ.
ಕಾಫಿ ಓಪನ್.
ಇನ್ನೊಂದ್ಸರಿ ಹೋಗಿ ಇಬ್ರು.
ಇವನ್ ನೋಡು. ಬನ್ನಿ ಬನ್ನಿ ಬನ್ನಿ.
ಆಗ್ಲೇ ಚೆನ್ನಾಗಿ.
ಏನ್ ತಕ್ಷ ಅದು? ಹಾ, ಏನದು?
ಮಾಡ್ತಾ ಇದ್ದೆ.
ಕೊಕ್ರೆ. ಇಲ್ಲಿ ನೋಡು ಎಷ್ಟು ದೊಡ್ಡ ಐತೆ.
ಅಲ್ಲಿ ಹಾಕಿರ್ತಾರೆ ನೋಡಿ.
ಸಾಲ್ಟ್ ವಾಟರ್ ಇದು.
ಅದಕ್ಕದೇ ಹೋಗಕ್ಕೆ ಕಷ್ಟ ಆಗುತ್ತೆ.
ನೋಡಿ.
ಆ ನೀರು ಸಾಕಿ ಆಗಂಗಿಲ್ಲ ಅವು.
ಅದು ಸುಮ್ಮನೆ ಹೋಗಿ ಮಲಗುತ್ತೆ.
ಕಾರಡಿಲ್ವಾ?
ಇದು ಅಮ್ಮ, ಇದು ನಾನು.
ನಿಂಗೆ ಅಪ್ಪ ಬೇಡ.
ಅಷ್ಟೇ, ಇಲ್ಲ ಝೂ ನೋಡಿದ್ದೆಲ್ಲ ಮುಗೀತು. ಈಗ ನಾವು ಶಮಿಕ್ ಅವ್ರ ಮನೆಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಅವ್ರ ಮನೆಗೆ ಹೋದ್ವಿ ಇಲ್ಲಿಂದ.
ಹಾಂ.
ಶಮಿಕನು ತಕ್ಷ ಇಬ್ಬರು ಆಟ ಆಡ್ತಾಯಿದ್ರು. ನಾವು ಅವರಮ್ಮ ಎಲ್ಲ ಕುತ್ಕೊಂಡು ಹಿಂಗೆ ಸ್ವಲ್ಪ ಮಾತಾಡ್ತಾ ಇದ್ವಿ.
ಅದೇನು ಡಾಕ್ಟರ್ ಥರ ಹಾಕೊಂಡಿದ್ಯಾ ಅವನ್ನ ಶಮಿಕಾ?
ಅವಳು ಎದ್ರುಕೋತಾಳೆ, ಅದಕ್ಕೆ ನಾನು ಆ ಥರ ಕೊಡ್ಸಿಲ್ಲ. ಇವತ್ತೇ ಪಾಕತಾ ಇರೋದು ಅವಳು.
ಆಟ ಆಡ್ತಾ.
ನಾಯಿಗೆ ಎದ್ರುಕೋತಾಳೆ, ಬೆಕ್ಕ ಇದಕ್ಕೆ ಬೆಕ್ಕಕ್ಕೆ ಎದ್ರುಕೋತಾಳೆ, ಕೋತಿಗೆ ಎದ್ರುಕೋತಾಳೆ. ಕೋತಿ ನಮ್ಮ ಮನೆಗಳು ಬರ್ದಾಗ್ತಿದೆ.
ಅಯ್ಯೋ, ಇವನು ಯಾವುದಕ್ಕೂ ಹೆದರ್ಕೊಳ್ಳಲ್ಲ.
ಇಲ್ಲಿ ಅವತ್ತು ಇಲ್ಲಿ ಆಟ ಆಡ್ತಿದ್ಲ ಇವಳು.
ನೀವೆಲ್ಲ ಮೇಡಮ್.
ಯಾಕೆ ಫ್ಯಾನ್ ತಗೊಂಡಿದ್ಯಾ ನೀನು ಶಮಿಕಾ?
ಈಗ ಅಲ್ಲಿಂದ ನಾವು ಸ್ವಲ್ಪ ಏನಾದರೂ ಸ್ನ್ಯಾಕ್ಸ್ ತಿನ್ನೋಣ ಅಂತ ಅಂದ್ಬಿಟ್ಟು ಅಷ್ಟೇ ಝೂ ಒಂದೇ ನೋಡೋಕ್ಕಾಗಿದ್ದು, ಏನೂ ಜಾಸ್ತಿ ನೋಡೋಕ್ಕಾಗಲಿಲ್ಲ. ನಾವು ಬೆಳಗ್ಗೆ ಹೊರಟಿದ್ದೆ ತುಂಬ ಲೇಟಾಗಿತ್ತು, ಏನೂ ಪ್ಲ್ಯಾನ್ ಇಲ್ದಲೇ ಬಂದಿದ್ವಿ ನಾವು ಸಡನ್ನಾಗಿ. ಸೊ ಅದಕ್ಕೆ ನಾವು ಝೂಗೆ ಒಂದಕ್ಕೆ ನಾವು ಹೋಗೋಕ್ಕಾಗಿದ್ದು, ಬೇರೆ ಇನ್ನೆಲ್ಲೂ ಹೋಗೋಕ್ಕಾಗಲಿಲ್ಲ. ಟೈಮ್ ಆಗೋಗ್ಬಿಡ್ತು. ಆಗಲೇ 6, 6:30 ಆಗೋಗಿತ್ತು. KS ಹೋಗಲಿ, ಈಗ ಸಂಜೆ ಟೈಮ್ KRSಗಾದರೂ ಹೋಗೋಣ ಅಂತ ಅಂದ್ಕೊಂಡ್ವಿ. ಬಟ್ ಈಗೆಲ್ಲ ಅದು ಟೈಮ್ ಆಗೋಗಿರುತ್ತೆ, ಅಲ್ಲಿಂದ ಹೋಗೋದಕ್ಕೆ ಟೈಮ್ ಆಗುತ್ತೆ ಅಂದ್ಬಿಟ್ಟು ಬೇಡ ಅಂದರು. ನಾವು ಬಂದಿರೋದು ವೆಜ್ ಹೋಟ್ಲಿಗೆ. ತಕ್ಷ ಇಲ್ಲಿ ಏನು ಬೇಕು ಅಂತ ಕೇಳ್ತಾನೆ ನೋಡಿ.
ನನಗೆ Chicken gravy.
ಓ ಬೈಟ್ ಮಮ್ಮಿ ಅಂತ ಅವಳೆ. ಸಾರಿ
ಚೆನ್ನಾಗಿದ್ಯಾ? ಸಾಕಾ?
ನೋಡ್ರಿ,
ಓ, ಇನ್ನೊಂದ್ ಸ್ವಲ್ಪ ಬಂದ್ಬಿಡ್ತಲ್ರು.
ಇದೆ ಮೇನ್ ಬಸ್ ಸ್ಟ್ಯಾಂಡ್ Mysuru, Mysuru centre.
ಅಷ್ಟೇ ಮುಗೀತು ನಮ್ಮ ಟ್ರಿಪ್ಪೆಲ್ಲ. ಇಷ್ಟೇ ಆಗಿದ್ದು ನಾವು ಕವರ್ ಮಾಡೋಕ್ಕೆ ಒಂದೇ ಪ್ಲೇಸ್ಗೆ ಹೋಗಿದ್ದು. ಸೊ ನೋಡಿ, ಆಗಲೇ ಕತ್ಲೆ ಆಗಿಬಿಟ್ಟಿದೆ. ಈಗ ಹೋಗ್ತಾ ಇದ್ದೀವಿ. ಅವರು ಶಮಿಕಾ ಮತ್ತು ಅವರಮ್ಮ ಹೋದರು ಅಲ್ಲಿಂದನೇ. ಅವರು ಇರಿ ಇವತ್ತು ನಮ್ಮ ಮನೇಲೇ, ನಾಳೆ ಹೋಗಿರಂತೆ ಅಂತ ತುಂಬ ಹಿಂಸೆ ಮಾಡಿದ್ರು. ಬಟ್ ನಾವೇನೂ ಪ್ರಿಪೇರಾಗಿ ಬಂದಿರಲಿಲ್ಲ. ಸೊ ಅದಕ್ಕೆಲ್ಲ ನೆಕ್ಸ್ಟ್ ಯಾವಾಗಾದರೂ ಬರ್ತೀವಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಬಾಯ್ ಮಾಡಿ ನಾವಿವಾಗ ಮೈಸೂರಿಂದ ಹೊರಡ್ತಾ ಇದ್ದೀವಿ. ಶಮಿಕಾನವರಿಬ್ಬರು ಫುಲ್ ಫ್ರೆಂಡ್ಸ್ ಆಗಿಬಿಟ್ಟು, ಶಮಿಕಾ ಬನ್ನಿ ನಮ್ಮ ಮನೆಗೆ, ನಮ್ಮ ಮನೆಗೆ ಬನ್ನಿ ಅಂತ ಅಳ್ತಿದ್ಲು ಪಾಪ. ಚೆನ್ನಾಗಿತ್ತು ಒಂಥರ, ಅವ್ರನ್ನ ಮೀಟ್ ಮಾಡಿ ತುಂಬ ಖುಷಿ ಆಯಿತು. ಸೊ ಇಲ್ಲಿಂದ ಹೊರಡ್ತಾ ಇದ್ದೀವಿ. ತಕ್ಷ ಅಂತೂ full ಹ್ಯಾಪಿ ಆಗಿಬಿಟ್ಟಿದ್ದಾನೆ.
ಪಾಪ ನಿನಗೆ ಖುಷಿ ಆಯ್ತಾ ನಾವು ಮೈಸೂರಿಗೆ ಬಂದಿದ್ದು?
ಎಲ್ಲೂ ಹೊರಗಡೆ ಕರ್ಕೊಂಡು ಬರ್ತಿರ್ಲಿಲ್ಲ ಪಾಪ ಅವನ್ನ.
ಹೌದಾ,
ಆಗ್ಲಿಲ್ವಾ?
ಅವನಿಗೋಸ್ಕರ ಅಂತಲೇ ಇವತ್ತು ನಾವು ಬಂದಿದ್ದು.
ಖುಷಿ ಆಯ್ತಮ್ಮ? ನಾವ್ ಯಾರನ್ನ ಮೀಟ್ ಮಾಡಿದ್ವಿ ಇವತ್ತು?
ಶಮಿಕಾ.
ಶಮಿಕಾ ನಿನ್ನ ಹೋಗ್ತಿರೋದು ಅಳ್ತಿದ್ಲಲ್ವಾ?
ಅವಳು ಭಾಳ ಆಮೇಲೆ ಹಚ್ಕೊಂಬಿಟ್ಲು ಅವಳು.
ಖುಷಿ ಆಯ್ತಾ ನಿಂಗೆ ಕರ್ಕೊಂಬಂದಿದ್ ನಾವು?
ಇವನ್ ತಿಂತಿದ್ರೆಲ್ಲ ಒರೆಸ್ತಾಳೆ.
ನೆಕ್ಸ್ಟ್ ಬರೋಣ ಯಾವಾಗಾದ್ರು ಆಯ್ತಾ? ಹಿಂಗೆ ಕಟ್ ಮಾಡೋದು. ನಾವೀಗ ಎಲ್ಲಿ ಹೋಗ್ತಿದೀವಿ? ಮೈಸೂರು ಟ್ರಿಪ್ ಮುಗೀತು, ಈಗ ಎಲ್ಲಿ ಹೋಗ್ತೀವಿ?
ಕುಣಿಗಲ್. ನಂಗಂತೂ ಫುಲ್ ಖುಷಿ ಆಯ್ತಪ್ಪ. ನಂಗಂತೂ ಫುಲ್ ಎಂಜಾಯ್ ಮಾಡ್ಬಿಟ್ಟೆ. ಈಗ ಮೈಸೂರಿಂದ ನಮ್ಮೂರಿಗೆ ಹೋಗ್ತಾ ಇದ್ದೀವಿ. ಬಾಯ್ ಬಾಯ್ ಮೈಸೂರ್.
ಬೆಳಗ್ಗೆ ಬೇಗ ಎದ್ದಿದ್ದ ತಕ್ಷ ಅದಕ್ಕೆ ಕಾರ್ ಸ್ಟಾರ್ಟ್ ಆಗ್ತಿದ್ದಂಗೆ ಒಂದು 10 ನಿಮಿಷಕ್ಕೆಲ್ಲ ಫುಲ್ ನಿದ್ದೆ ಮಾಡಿಬಿಟ್ಟ ಅವನು.
ಟ್ರಿಪ್ ಖುಷಿ ಆಯ್ತಾ ಸರ್?
ಹಾ, ಖುಷಿ ಆಯ್ತು.
ನಿಮಗೆ ಖುಷಿ ಆಯ್ತಾ? ನಿಮ್ಮ ಅಬ್ಬಂಗೆ ಖುಷಿ ಆಯ್ತಾ?
ತಕ್ಷಣ ಖುಷಿ ಆಯ್ತು, ಅದಕ್ಕೆ ನನಗೆ ಖುಷಿ ಆಯ್ತು.
ನಮ್ಮೂರಿಗೆ ಬಂದೇ ಬಿಟ್ವಿ ನಾವು. ಫುಲ್ ಎಂಜಾಯ್ ಮಾಡಿದ್ವಿ. ನೀವು ಸಹ ಈ ವಿಡಿಯೋ ಫುಲ್ ನೋಡಿದ್ದೀರಾ ಅಂತ ಅಂದ್ಕೊತೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಒಂದು ಲೈಕ್ ಮಾಡಿ. ಯಾರು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಗೆ ಏನು ಅನ್ನಿಸ್ತು ಅಂತ ಒಂದು ಕಮೆಂಟ್ ಮಾಡಿ ನಮಗೆ ತಿಳಿಸಿ. Thank you so much. ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀವಿ. Bye bye.
Bye bye.
Flying kiss ಕೊಟ್ಟು, flying kiss, flying kiss.